ಸಾಧಾರಣಕಾಲದ ಇಪ್ಪತ್ತೆಂಟನೆಯ ಬುಧವಾರ. ಮೊದಲನೆಯ ವಾಚನ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ಇತರರು ದೋಷಿಗಳೆಂದು ತೀರ್ಪು ನೀಡುವ ಮಾನವನೇ, ನೀನು ಯಾರೇ ಆಗಿರು, ನೀನು ಮಾತ್ರ ನಿರ್ದೋಷಿ ಎಂದು ಸಮರ್ಥಿಸಿಕೊಳ್ಳಲು ಸಾಧ್ಯವಿಲ್ಲ. ಇತರರಿಗೆ ತೀರ್ಪು ನೀಡುವ ನೀನು ಅವರು ಮಾಡುವ ತಪ್ಪುಗಳನ್ನು ನೀನು ಮಾಡಿದ್ದೇಯಾದರೆ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡ ಹಾಗಾಯಿತು. ಇಂಥ ಅಪರಾಧಗಳನ್ನು ಮಾಡುವವರ ಬಗ್ಗೆ ದೇವರು ನೀಡುವ ತೀರ್ಪು ನ್ಯಾಯಬದ್ಧವಾದುದು ಎಂಬುದನ್ನು ನಾವು ಬಲ್ಲೆವು. ಹೀಗಿರುವಾಗ ಇತರರಿಗೆ ಯಾವ ಅಪರಾಧಕ್ಕಾಗಿ ತೀರ್ಪು ನೀಡಿದೆಯೋ ಅಂಥ ಅಪರಾಧವನ್ನೇ ನೀನು ಮಾಡುತ್ತಿರುವೆಯಲ್ಲ. ದೇವರು ಕೊಡುವ ನ್ಯಾಯ ತೀರ್ಪಿನಿಂದ ನೀನು ಮಾತ್ರ ತಪ್ಪಿಸಿಕೊಳ್ಳುವೆಯೆಂದು ನೆನೆಸುತ್ತೀಯೋ, ಅಥವಾ ದೇವರ ಅಪಾರ ದಯೆಯನ್ನು, ಶಾಂತಿ, ಸಹನೆಯನ್ನು ಉಪೇಕ್ಷಿಸುತ್ತೀಯೋ? ನೀನು ದೇವರಿಗೆ ಅಭಿಮುಖನಾಗಬೇಕೆಂಬ ಉದ್ದೇಶದಿಂದಲೇ ಅವರು ನಿನ್ನ ಮೇಲೆ ಅಷ್ಟು ದಯದಾಕ್ಷಿಣ್ಯದಿಂದ ಇದ್ದಾರೆ ಎಂಬುದು ನಿನಗೆ ತಿಳಿಯದೋ? ಆದರೆ ನಿನ್ನದು ಕಠಿಣ ಹೃದಯ, ಮೊಂಡು ಸ್ವಭಾವ. ಆದ್ದರಿಂದ ದೇವರ ಕೋಪ ಹಾಗೂ ನ್ಯಾಯವಾದ ತೀರ್ಪು ವ್ಯಕ್ತವಾಗುವ ದಿನದಂದು ನಿನಗೆ ವಿಧಿಸಲಾಗುವ ಶಿಕ್ಷೆಯನ್ನು ನೀನಾಗಿಯೇ ಸಂಗ್ರಹಿಸಿಕೊಳ್ಳುತ್ತಿದ್ದೀಯೇ? ಪ್ರತಿಯೊಬ್ಬನಿಗೂ ದೇವರು ಅವನವನ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾರೆ. ಸತ್ಕಾರ್ಯಗಳಲ್ಲಿ ನಿರತರಾಗಿದ್ದು ಮಹಿಮೆಯನ್ನು, ಗೌರವವನ್ನು, ಅಮರತ್ವವನ್ನು ಅರಸುತ್ತಾ ಬಾಳುವವರಿಗೆ ದೇವರು ನಿತ್ಯ ಜೀವವನ್ನು ದಯಪಾಲಿಸುತ್ತಾರೆ. ಸ್ವಾರ್ಥ ಸಾಧಕರಾಗಿದ್ದು ಸತ್ಯಕ್ಕೆ ಮಣಿಯದೆ ದುರ್ಮಾರ್ಗವನ್ನೇ ಅವಲಂಬಿಸಿ ನಡೆಯುವವರ ಮೇಲೆ ದೇವರ ಕೋಪವು ಆಕ್ರೋಶವೂ ಎರಗುತ್ತವೆ. ಯಹೂದ್ಯರನ್ನು ಮೊದಲುಗೊಂಡು ಇತರರಿಗೂ ಪಾಪ ಕೃತ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ ಕಷ್ಟ ಸಂಕಟಗಳು ಕಾದಿರುತ್ತವೆ. ಅಂತೆಯೇ ಯಹೂದ್ಯರನ್ನು ಮೊದಲುಗೊಂಡು ಇತರರಿಗೂ ಸತ್ಕಾರ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ ಮಹಿಮೆ, ಗೌರವ, ಶಾಂತಿ ಲಭಿಸುತ್ತವೆ. ದೇವರು ಪಕ್ಷಪಾತಿ ಅಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸರ್ವರಿಗೂ ನೀಡುವೆ ಕೃತ್ಯಕ್ಕೆ ತಕ್ಕ ಫಲ.
ಸರ್ವರಿಗೂ ನೀಡುವೆ ಕೃತ್ಯಕ್ಕೆ ತಕ್ಕ ಫಲ. ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನ್ನ ಜೀವೋದ್ಧಾರ ಆತನಿಂದಲೇ. ಆತ ನಿನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳನು. ಶ್ಲೋಕ. ಸರ್ವರಿಗೂ ನೀಡುವೆ ಕೃತ್ಯಕ್ಕೆ ತಕ್ಕ ಫಲ. ಎನ್ನ ಮನಕ್ಕೆ ಶಾಂತಿ ದೇವನಿಂದಲೇ, ನನಗೆ ನಂಬಿಕೆ ನಿರೀಕ್ಷೆ ಆತನಿಂದಲೇ. ಆತ ನಿನಗೆ ದುರ್ಗ, ರಕ್ಷಕ, ಶರಣು, ನಾನೆಂದಿಗೂ ಕದಲಿ ಬೀಳೆನು. ಶ್ಲೋಕ. ಸರ್ವರಿಗೂ ನೀಡುವೆ ಕೃತ್ಯಕ್ಕೂ ತಕ್ಕ ಫಲ. ಜನರೇ, ಸದಾ ಭರವಸೆ ಇಡಿ ದೇವನಲ್ಲಿ, ತೋಡಿಕೊಳ್ಳಿ ನಿಮ್ಮ ಅಳಲನ್ನು ಆತನಲ್ಲಿ. ಶ್ಲೋಕ. ಸರ್ವರಿಗೂ ನೀಡುವೆ ಕೃತ್ಯಕ್ಕೂ ತಕ್ಕ ಫಲ. ಘೋಷಣೆ. ಹಲ್ಲೆಲುಯ, ಅಲ್ಲೆಲುಯ. ನುಡಿಯಲ್ಲಿ ಪ್ರಭು ಸದಾ ಪ್ರಾಮಾಣಿಕನು, ನಡೆಯಲ್ಲಿ ಆತನು ಸದಾ ಪ್ರೀತಿಮಯನು. ಅಲ್ಲೆಲುಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಫರಿಸಾಯರನ್ನುದ್ದೇಶಿಸಿ ಹೀಗೆಂದರು: ಫರಿಸಾಯರೇ, ನಿಮಗೆ ಧಿಕ್ಕಾರ. ನೀವು ಪುದೀನ, ಸದಾಪು ಮುಂತಾದ ಪಲ್ಯಗಳಲ್ಲೂ ಹತ್ತರಲ್ಲಿ ಒಂದು ಪಾಲು ಸಲ್ಲಿಸುತ್ತೀರಿ, ಸರಿ. ಆದರೆ ನ್ಯಾಯನೀತಿಯನ್ನು, ದೇವರ ಪ್ರೀತಿಯನ್ನು ಬದಿಗೊತ್ತಿದ್ದೀರಿ. ನೀವು ಅವುಗಳನ್ನು ಅಲಕ್ಷ್ಯ ಮಾಡದೆ ಇವುಗಳನ್ನು ಅನುಷ್ಠಾನಕ್ಕೆ ತರಬೇಕಾಗಿತ್ತು. ಫರಿಸಾಯರೇ, ನಿಮಗೆ ಧಿಕ್ಕಾರ. ಪ್ರಾರ್ಥನಾ ಮಂದಿರಗಳಲ್ಲಿ ಪ್ರಧಾನ ಆಸನಗಳನ್ನು, ಪೇಟೆ ಬೀದಿಗಳಲ್ಲಿ ವಂದ ವಂದನೋಪಚಾರಗಳನ್ನು ಅಪೇಕ್ಷಿಸುತ್ತೀರಿ. ಅಯ್ಯೋ, ನಿಮಗೆ ಧಿಕ್ಕಾರ. ನೀವು ನೆಲಸಮವಾದ ಸಮಾಧಿಗಳಂತೆ ಇದ್ದೀರಿ. ಸಮಾಧಿಗಳೆಂದು ತಿಳಿಯದೆಯೇ ಜನರು ಅವುಗಳ ಮೇಲೆ ನಡೆದಾಡುತ್ತಾರೆ ಎಂದರು. ಇದನ್ನು ಕೇಳಿದ ಒಬ್ಬ ಶಾಸ್ತ್ರಜ್ಞನು, ಬೋಧಕರೇ, ನೀವು ಹೀಗೆ ಮಾತನಾಡುವುದರಿಂದ ನಮ್ಮನ್ನು ಖಂಡಿಸಿದಂತಾಯಿತು ಎಂದನು. ಅದಕ್ಕೆ ಯೇಸು, ಶಾಸ್ತ್ರಜ್ಞರೇ, ನಿಮಗೂ ಧಿಕ್ಕಾರ. ಹೊರಲಾಗದ ಹೊರೆಗಳನ್ನು ನೀವು ಜನರ ಮೇಲೆ ಹೇರುತ್ತೀರಿ, ನೀವಾದರೋ ನಿಮ್ಮ ಕಿರುಬೆರಳಿನಿಂದ ಕೂಡ ಅವುಗಳನ್ನು ಮುಟ್ಟುವುದಿಲ್ಲ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಮನಸ್ಸಿನಲ್ಲಿ ನನ್ನ ಪ್ರಭುವಿರಲಿ, ನನ್ನ ನೋವೆಲ್ಲವನಲ್ಲಿ ಕೊನೆಯಾಗಲಿ. ಮನಸ್ಸಿನಲ್ಲಿ ನನ್ನ ಪ್ರಭುವಿರಲಿ, ನನ್ನ ನೋವೆಲ್ಲವನಲ್ಲಿ ಕೊನೆಯಾಗಲಿ. ನಿನ್ನೊಡನೆ ಉಳಿವಾಸೆಗೆ ಬಾ ನನ್ನ ಪ್ರಭುವೇ, ನನ್ನ ಕೂಗಿಗೆ ಮನದಾಳ ಕರೆಯುತ್ತಿದೆ. ಪ್ರಭುವಿನಲ್ಲೇ ನನ್ನ ಉಸಿರಿರಲಿ, ಈ ಉಸಿರೆಲ್ಲವನನ್ನೇ ಧ್ಯಾನಿಸಲಿ. ಬಡ ಜನರ ಹೃದಯದಲ್ಲಿ ಚಿತ್ತಾರ ಮೂಡಿಸಿ ನಗೆ ಚಿಮ್ಮಿದೆ. ಬಡ ಜನರ ಹೃದಯದಲ್ಲಿ ಚಿತ್ತಾರ ಮೂಡಿಸಿ ನಗೆ ಚಿಮ್ಮಿದೆ. ನೂರಾರು ಜನರ ನೋವುಂಡ ಬಾಳಿಗೆ ಹೊಸ ಜೀವ ತುಂಬಿಸಿದೆ. ನೀ ನಮ್ಮ ಕನಸು, ನೀ ನಮ್ಮ ಬದುಕು, ಪ್ರಭು ಯೇಸು ನಮಗಾಗಿ ಬಾ. ಮನಸ್ಸಿನಲ್ಲಿ ನನ್ನ ಪ್ರಭುವಿರಲಿ, ನನ್ನ ನೋವೆಲ್ಲವನಲ್ಲಿ ಕೊನೆಯಾಗಲಿ. ಪ್ರಭುವಿನಲ್ಲೇ ಉಸಿರಿರಲಿ, ಈ ಉಸಿರೆಲ್ಲವನನ್ನೇ ಧ್ಯಾನಿಸಲಿ. ಕಳೆದಿರುವ ದಿನಗಳಿನ ನಿರಾಶೆ ಕ್ಷಣಗಳ ಮರೆಯಾಗಿಸು.
ಕಳೆದಿರುವ ದಿನಗಳಿನ ನಿರಾಶೆ ಕ್ಷಣಗಳ ಮರೆಯಾಗಿಸು. ಸಂಶಯ ಸುಳಿಯನ್ನು ಶಿಲುಬೆಯ ಸೋಲನ್ನು ನನ್ನಿಂದ ಹೊರದೂಡಿಸು. ನೀ ನಮ್ಮ ಸಹನೆ, ನೀ ನಮ್ಮ ಕರುಣೆ, ಪ್ರಭು ಯೇಸು ನಮಗಾಗಿ ಬಾ. ಮನಸ್ಸಿನಲ್ಲಿ ನನ್ನ ಪ್ರಭುವಿರಲಿ, ನನ್ನ ನೋವೆಲ್ಲ ಅವನಲ್ಲಿ ಕೊನೆಯಾಗಲಿ. ಮನಸ್ಸಿನಲ್ಲಿ ಪ್ರಭುವಿರಲಿ, ನನ್ನ ನೋವೆಲ್ಲ ಅವನಲ್ಲಿ ಕೊನೆಯಾಗಲಿ. ನಿನ್ನೊಡನೆ ಉಳಿವಾಸೆಗೆ ಬಾ ನನ್ನ ಪ್ರಭುವೇ, ನನ್ನ ಕೂಗಿಗೆ ಮನದಾಳ ಕರೆಯುತ್ತಿದೆ. ಪ್ರಭುವಿನಲ್ಲಿ ನನ್ನ ಉಸಿರಿರಲಿ, ಈ ಉಸಿರೆಲ್ಲ ಅವನನ್ನೇ ಧ್ಯಾನಿಸಲಿ.